Sale ಉಂಟಲ್ಲ, ಅದಕ್ಕೆ ನೋಡುವ ಅಂತ ಬಂದೆ. ನಾವು ಟ್ವಿನ್ನಿಂಗ್ ನೋಡಿ, ಮ್ಯಾಚಿಂಗ್ ಮ್ಯಾಚ್ ನೋಡಿ, ಬ್ಯೂಟಿಫುಲ್ ಇಂಡಿಪೆಂಡೆನ್ಸ್ ಡೇ.
ಫ್ರೀ ಮೇಲ್
Shriyan.
Hi friends, welcome back to the channel. ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತು Sunday ದಿನ ಪ್ರೀವಿಯಸ್ ಸಂಡೇ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೇನೆ. ನಾನಿವತ್ತು ಫ್ಯಾಮಿಲಿ ಜೊತೆ ಹೊರಟಿದ್ದೇನೆ ಸೇಂಟ್ ಲಾರೆನ್ಸ್ ಚರ್ಚ್ ಬಾಂದೇಲಿಗೆ. ಇಲ್ಲಿ ಇವತ್ತು ವಾರ್ಷಿಕ ಮಹೋತ್ಸವ ನಡೀತಾ ಉಂಟು, ಅದಕ್ಕೋಸ್ಕರ ಇಲ್ಲಿ ಹೊರಟಿದ್ದೇವೆ. ಸೊ ರೆಡಿಯಾಗಿ ಹೊರಟಿದ್ದೇವೆ. ನೀವು ನೋಡ್ಬೋದು ವಿಡಿಯೋದಲ್ಲಿ ನಾನು ಮತ್ತು ಅಮ್ಮ ಸೇಮ್ ಔಟ್ಫಿಟನ್ನು ಹಾಕ್ಕೊಂಡಿದ್ದೇವೆ. Similar design, but colour is slightly different. So ಹಬ್ಬಕ್ಕೆ ಬಂದು ತುಂಬ ಖುಷಿಯಾಯಿತು. ಹೋಲಿ ಮಾಸ್ 10:30ಗೆ ಇದ್ದದ್ದು, ನಾವು ಸ್ವಲ್ಪ ಬೇಗನೆ ರೀಚ್ ಆದ್ವಿ. ಇಲ್ಲಿ ರೀಚ್ ಆಗಿ ಹೋಲಿ ಮಾಸೆಲ್ಲ ಆಗಿ ಪರಿಚಯಸ್ಥರು ಸಿಕ್ಕಿದ್ರು, ಅವರ ಜೊತೆ ಎಲ್ಲ ಮಾತಾಡಿ ಅದಾಗಿ shopping ಹೋಗ್ಲಿಕ್ಕೆ ಉಂಟು. ಸೊ ಇಲ್ಲಿಂದ shopping ಹೋಗುವ ಅಂತ ಅಂದ್ಕೊಂಡಿದ್ದೇವೆ. ಈ ಚರ್ಚಿಗೆ ನಾನು ಮೊದಲು ಕೂಡ ಬಂದಿದ್ದೇನೆ. ನೀವು ನನ್ನ ವೀಡಿಯೋಸನ್ನು ಕಂಟಿನ್ಯೂಸ್ಲಿ ನೋಡೋದಾದರೆ ನೀವು ನೋಡಿರ್ತೀರಾ, ನಾನು ನನ್ನ ಕಸಿನ್ಸ್ ಜೊತೆ ಇಲ್ಲಿ ಬಂದಿದ್ದೆ. This is my second visit. ಬಂದು ತುಂಬ ಖುಷಿ ಆಯಿತು.
ಈ ಬಾಂದೇಲ್ ಸೇಂಟ್ ಲಾರೆನ್ಸ್ ಚರ್ಚ್ ಕೆಲವೇ ತಿಂಗಳುಗಳ ಹಿಂದೆ ರಿನೋವೇಟ್ ಆಗಿರುವಂಥ ಚರ್ಚ್. ಇಲ್ಲಿ ನಾನು ಮೊದಲು ಕೂಡ ಬಂದಿದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ ಆಯಿತಾ, ಖುಷಿ ಆಗುತ್ತೆ ಇಲ್ಲಿ ಬರಲಿಕ್ಕೆ. ಸೊ ಇಲ್ಲಿಂದ ಹೊರಗಡೆ ಬಂದ್ವಿ, ಎಲ್ಲ ಸೆಲೆಬ್ರೇಷನ್ ಮುಗಿದು ನಾವೀಗ ಮಂಗಳೂರು ಕಡೆಗೆ ಹೋಗ್ತಾ ಇದ್ದೇವೆ. ನಾವಿವತ್ತು ಹೋಗ್ತಾ ಇರೋದು ಝೂಡಿಯೋಗೆ, ಸ್ವಲ್ಪ shopping ಮಾಡೋಣ ಅಂತ. ಮತ್ತು ಅಲ್ಲಿ ಸಣ್ಣ ಪುಟ್ಟ ಕೆಲಸ ಉಂಟು, ಅದನ್ನೆಲ್ಲ ಮುಗಿಸಿ ವಾಪಸ್ ಬರುವ ಅಂತ. ಇನ್ನು ನಮ್ಮ ಊರಿನ ಬಗ್ಗೆ ಹೇಳಬೇಕಾದ್ರೆ ಇಲ್ಲಿ ಯಾವ ಟೈಮಿಗೆ ಯಾವ ರೀತಿ ವೆದರ್ ಇರುತ್ತೆ ಅಂತ ಪ್ರಿಡಿಕ್ಟ್ ಮಾಡಲಿಕ್ಕೇನಾಗಲ್ಲ. ಪ್ರೀವಿಯಸ್ ಡೇ ಅಂತೂ ಜೋರು ಮಳೆ ಇತ್ತು, ನಾವು ಹೊರಟ ದಿನ ಅಂತೂ ಒಟ್ಟಾರೆ ಬಿಸಿಲಾಯಿತಾ. So beat the heat with the tender coconut ಕುಡಿದ್ವಿ first. ಅದಾಗಿ ಈಗ ಫಾರಮ್ ಮಾಲ್ ಕಡೆ ಹೋಗ್ತಾ ಇದ್ದೀವಿ.
ನಾವು ಫಾರಮ್ ಮಾಲಿಗೆ ಹೋಗ್ತಿದ್ದೇವೆ, ರೀಚ್ ಆದ್ವಿ. Let's go and explore. ಏನಿಲ್ಲ, ಜಸ್ಟ್ ಸೇಲ್ ಉಂಟಲ್ಲ, ಅದಕ್ಕೆ ನೋಡುವ ಅಂತ ಬಂದ್ವಿ. ನಾವು ಟ್ವಿನ್ನಿಂಗ್ ನೋಡಿ, ಮ್ಯಾಚಿಂಗ್ ಮ್ಯಾಚಿಂಗ್. ನಾವು ಫಾರಮ್ ಮಾಲ್ ರೀಚ್ ಆದ್ವಿ. ಒಳಗೋಗಿ ಫಸ್ಟ್ ಎಲ್ಲಿಗೆ? ಜುಡಿಯೋಗೆ ಹೋಗುದಾ? ಜುಡಿಯೋದಲ್ಲಿ ಸೇಲ್ ಆಗ್ತಾ ಉಂಟು. ನಾನು ಮತ್ತೆ ಅಮ್ಮ ಹೇಗೆ ಕಾಣಿಸ್ತಿದ್ದೇವೆ ಟ್ವಿನ್ನಿಂಗ್ ನೋಡಿ, ಮ್ಯಾಚಿಂಗ್ ಮ್ಯಾಚಿಂಗ್. ಸೊ ಇದು ಔಟ್ಫಿಟ್ ಫ್ರಮ್ ಸ್ಕ್ರ್ಯಾಚ್. ಇದು ಹೇಗೆ ಹೊಲ್ದದ್ದು, ಎಷ್ಟು ಕಾಸ್ಟ್ ಎಲ್ಲವನ್ನು ಒಂದು ಬೇರೆ ವಿಡಿಯೋದಲ್ಲಿ ಶೇರ್ ಮಾಡ್ತೇನೆ. ಈಗ ಫಸ್ಟ್ ಮಾಲ್ explore ಮಾಡೋ ಬನ್ನಿ. Minchu is busy. Independence Day deco ನೋಡಿ ಮಾಲಲ್ಲಿ ಚೆಂದ ಉಂಟಲ್ಲ. ಇದು ನೋಡಿ, beautiful Independence Day. Nice, let's go inside.
ನಾವು ಫಸ್ಟ್ ಹೋದದ್ದು ಝೂಡಿಯೋಗೆ, ಫಾರಮ್ ಮಾಲಲ್ಲಿರುವ ಝೂಡಿಯೋ. ಸೊ ಝೂಡಿಯೋದಲ್ಲಿ ಎಲ್ಲರಿಗೂ ಗೊತ್ತಿರುವ ಹಾಗೆ ಸೇಲ್ ಆಗ್ತಾ ಉಂಟು. ಈ ಸೇಲನ್ನು explore ಮಾಡುವ ಅಂತ ಹೋದ್ವಿ. ಕಲೆಕ್ಷನ್ ಅಂತೂ ತುಂಬಾ. ಮೊದಲಿಗೆ ನಾನಿಲ್ಲಿ ನೋಡಿದ್ದು ಡೆನಿಮ್ಸ್ ಆಯಿತಾ. ಅದರಲ್ಲಿ ವೈಡ್ ಲೆಗ್ ಆಗಿರ್ಬೋದು, ಸ್ಟ್ರೇಟ್ ಫಿಟ್ ಆಗಿರ್ಬೋದು, ಅಥವಾ ಸ್ಕಿನ್ನಿ ಫಿಟ್ ಜೀನ್ಸ್ ಆಗಿರ್ಬೋದು, ಎಲ್ಲವೂ 399ಗಿತ್ತು. ಆದರೆ ಇದರಲ್ಲಿ ಸೈಜಸ್ ಅವೈಲೇಬಲ್ ಇರಲಿಲ್ಲ, ಸೊ ಹಾಗಾಗಿ ಪರ್ಚೇಸ್ ಮಾಡಲಿಲ್ಲ. ಆದರೆ ನೆಕ್ಸ್ಟ್ ಇದ್ದದ್ದು ಡ್ರೆಸ್ ಸೆಕ್ಷನ್. ಡ್ರೆಸ್ ಸೆಕ್ಷನ್ ಅಂತೂ ಬ್ಯೂಟಿಫುಲ್ ಆಗಿತ್ತು. ಇದರಲ್ಲಿ ತುಂಬ ಕಲೆಕ್ಷನ್ ಕೂಡ ಇತ್ತು, ಅದ್ರ ಜೊತೆಗೆ ಸೈಜಸ್ ಕೂಡ ಅವೈಲೇಬಲ್ ಇತ್ತು. ನೀವಿಲ್ಲಿ ನೋಡ್ಬೋದು, ನಾನಿಲ್ಲಿ ನೋಡ್ತಾ ಇದ್ದೇನೆ, ಒಂದು ಸೈಡ್ಗೆ ಪ್ಲೇನ್ ಡ್ರೆಸ್ಸಸ್, ಡೆನಿಮ್ ಡ್ರೆಸ್ಸಸ್ ಆಗಿರ್ಬೋದು, ಫ್ಲೋರಲ್ ಕಲೆಕ್ಷನ್ ಝೂಡಿಯೋ ಅವ್ರದ್ದು ಬ್ಯೂಟಿಫುಲ್ ಆಗಿರುತ್ತೆ. ಅದು ಕಾಟನಲ್ಲೂ ಇತ್ತು, ಟೆರಿ ಕಾಟನಲ್ಲಿ. ಈ off white denim dress ಏನಿದೆ ತುಂಬಾ ಪ್ರಿಟಿ ಆಗಿತ್ತು ನೋಡಿ. ಇದೆಲ್ಲ ಡ್ರೆಸ್ಸಸ್ ಕಲೆಕ್ಷನ್, ಇದೆಲ್ಲ 399 ರುಪೀಸಿಗೆ. ಇದರಲ್ಲಿ ನಾನೊಂದು ಸೆಲೆಕ್ಟ್ ಮಾಡಿದೆ, ಆದರೆ ಲಾಸ್ಟಿಗೆ ಏನಾಯ್ತಪ್ಪ ಅಂದರೆ ಇದು ಬೇಡ ಅಂತ ನಾನು ಬೇರೆ ಮತ್ತು ಫ್ಲೋರಲ್ ಡ್ರೆಸ್ ತಗೊಂಡೆ. ಇದೆಲ್ಲ ಡೆನಿಮ್ ಶಾರ್ಟ್ಸ್, ಇದು ಕೂಡ ಎಲ್ಲ 399ಗೆ. ಮತ್ತು variety of T shirts, plain printed ಎಲ್ಲವೂ ಕೂಡ 299ಗಿತ್ತು. ಇದೊಂದು ಕ್ರಾಪ್ ಟಾಪ್ ನೋಡಿ, ಬ್ಲ್ಯಾಕ್ ಕಲರಲ್ಲಿ ಸಿಲ್ಕಿ ಕ್ರಾಪ್ ಟಾಪ್ ಏನೋ ಡಿಫ್ರೆಂಟ್ ಆಗಿತ್ತು. ಮತ್ತು ಕುರ್ತಾ ಟಾಪ್ಸ್ ಇತ್ತಾಯಿತಾ, I think 299 and 399ಗೆ. ಮತ್ತು ಇದು ಮೆನ್ಸ್ ವೇರಲ್ಲಿ ಟೀ ಶರ್ಟ್ ಕಲೆಕ್ಷನ್ ನನಗೆ ಇಷ್ಟ ಆಯಿತು. ಮಟೀರಿಯಲ್ ತುಂಬಾ ಒಳ್ಳೆಯದಿತ್ತು. ಸೊ 299ಗೆ ಈ ಕಲೆಕ್ಷನ್ ಕೂಡ ನಾವಿಲ್ಲಿ ನೋಡಿದ್ವಿ. ಸೊ ಅಪ್ಪನ ಏನಾದ್ರು ಪರ್ಚೇಸ್ ಮಾಡುವ ಅಂತ, ಮತ್ತು ಬೇಡ ಅಂತ ಆಯ್ತು, ಅಮ್ಮ ಅದು ಬೇಡ ಅಂತ ಹೇಳಿದ್ರು, ಅದಕ್ಕೆ ಬಿಟ್ಟು ಬಂದ್ವಿ. ಅದರ ಜೊತೆಗೆ ಝೂಡಿಯೋದವರ ಮೇಕಪ್ ಕಲೆಕ್ಷನ್ ಕೂಡ ಒಳ್ಳೆಯದುಂಟು ಅಂತ ಹೇಳ್ತಾರೆ, ಗೊತ್ತಿಲ್ಲ, ನಾನೇನು ಟ್ರೈ ಮಾಡಲಿಲ್ಲ. ಆದರೆ ಝುಡಿಯೋ ಅವರ ನೇಲ್ ಪೇಂಟ್ ಕಲೆಕ್ಷನನ್ನು ಟ್ರೈ ಮಾಡಿದ್ದೇನೆ, ತುಂಬ ಒಳ್ಳೆಯದುಂಟು, ಲಾಂಗ್ ಲಾಸ್ಟಿಂಗ್ ಕೂಡ ಆಗಿರುತ್ತೆ. ವೆರೈಟಿ ಆಫ್ ಕಲರ್ಸಲ್ಲಿ ಕೂಡ ಅವೈಲೇಬಲ್ ಇದೆ. ಇದಕ್ಕೆ ಬೈ ಟೂ ಏನೋ ಆಫರ್ ಇತ್ತಾಯಿತಾ. ಅದ್ರ ಜೊತೆಗೆ ಫುಟ್ವೇರ್ ಕಲೆಕ್ಷನ್ ಒಳ್ಳೆದಿತ್ತು, ಶೂಸಿಗೆಲ್ಲ ಆಫರ್ ಇತ್ತು, 399ಗಿತ್ತು, ತುಂಬಾ ಒಳ್ಳೆದಿತ್ತು, ಅದು ನಂಗೆ ಇಷ್ಟ ಆಯಿತು. ಮತ್ತು ಕೆಲವು ಜೀನ್ಸ್ ಟಾಪ್ಸ್ ಎಲ್ಲ ಆಗಿರ್ಬೋದು, ಅದಕ್ಕೆ ಕೂಡ ಆಫರ್ ಇತ್ತು. ನೀವೇನಾದರೂ ಈ ಸೇಲ್ ಸೀಸನಲ್ಲಿ ಝುಡಿಯೋನ ವಿಸಿಟ್ ಮಾಡಿದ್ದೀರಾ? ನಿಮಗೆ ಕಲೆಕ್ಷನ್ ಸಿಕ್ಕಿತಾ? ನನಗೆ ಕಲೆಕ್ಷನ್ ಅಂತೂ ಸಿಕ್ಕಿದ್ದು, ಆದರೆ ಸೈಜ್ ಇಶ್ಯೂ ಆಯಿತು. ಸೊ ಸ್ಮಾಲ್ ಆ್ಯಂಡ್ ಮೀಡಿಯಮಲ್ಲಿ ಕಲೆಕ್ಷನ್ ಇರ್ತಾ ಇರಲಿಲ್ಲ, ಲಾರ್ಜ್ ಸೈಜಸ್ ಎಲ್ಲವೂ ಕೂಡ ಇತ್ತು. ಬಟ್ ಈ ಸಲದ ಸೇಲಲ್ಲಿ ಕಂಪೇರ್ ಮಾಡಿದರೆ ನನಗೆ ಇವರ ಡ್ರೆಸ್ಸಸ್ ಕಲೆಕ್ಷನ್ ತುಂಬ ಇಷ್ಟ ಆಯಿತು. ಆ್ಯಂಡ್ ಕುರ್ತಾ ನೋಡಿ, ಈ ಕುರ್ತಾ ನನ್ನ ಮಮ್ಮಿಗೆ ತುಂಬ ಇಷ್ಟ ಆಯಿತು, ಆದರೆ ಅವರಿಗೆ ಅನ್ಫಾರ್ಚುನೇಟ್ಲಿ ಅದರಲ್ಲಿ ಸೈಜ್ ಸಿಗಲಿಲ್ಲ.
ಶರ್ಟ್ ಎಲ್ಲ ಖುಷಿ ಶೇಪ್ ಅದೊಂದಿರ್ಲಿ. ಬೇರೆ
ಸೊ ಅಲ್ಲಿಂದ ಸ್ವಲ್ಪ shopping ಆಗಿ ನಾವು ನೆಕ್ಸ್ಟ್ ಬಂದದ್ದು ಹೀಗೇ ಹೋಗ್ತಾ ಇರುವಾಗ ಮಾಮಾಅರ್ಥಲ್ಲಿ buy 2 get 1 free ಅಂತ ಆಫರ್ ಹಾಕಿದರು. ಸೊ ಒಂದು lipstick ಪರ್ಚೇಸ್ ಮಾಡುವಂತ ಮಾಡಿದೆ. ಒಂದು ತಗೊಂಡುವಾಗ ಶಾಪ್ ಅವ್ರು ಹೇಳಿದರು, ಒಂದಲ್ಲ ಮೇಡಮ್ ಎರಡು ತಗೊಳ್ಳಿ, ಥರ್ಡ್ ಪ್ರಾಡಕ್ಟ್ ಏನೇ ಸೆಲೆಕ್ಟ್ ಮಾಡಿ ಫ್ರೀ ಸಿಗುತ್ತೆ ಅಂತ. ಸೊ ನಾನು lipstick ಒಂದು ತಗೊಂಡೆ. ಮತ್ತು ಮಾಮಾಅರ್ತ್ ಬ್ರ್ಯಾಂಡ್ ಇದ್ದು ನಾನು lipstick ಮಾತ್ರ ಯೂಸ್ ಮಾಡಿರೋದು, ಬೇರೆ ಯಾವ ಪ್ರಾಡಕ್ಟ್ಸನ್ನು ಯೂಸ್ ಮಾಡಲಿಲ್ಲ. ಅದಕ್ಕೆ ಪರ್ಚೇಸ್ ಮಾಡಬೇಕಾದ್ರೆ ಟೈಮ್ ತಗೊಳ್ಳೇಬೇಕಲ್ಲ, because I have no idea about other products from Mamaearth.
ರೇಂಜಲ್ಲಿ ಬೀಳ್ತದೆ. ಹಾಂ, ಸಿರಮ್ಸ್. ಅದರ್ವೈಸ್ ನಿಮಗೆ ಪ್ರೈಮರ್, ಮಸ್ಕಾರ ಎಲ್ಲ ಸ್ವಲ್ಪ ಅದೇ ರೇಂಜಲ್ಲಿ ಬೀಳ್ತದೆ. ಮತ್ತು ಬಾಡಿ ವಾಶ್ ನೀವು ಸ್ಕಿನ್ನಿಗೆ.
ಬಾಡಿ ವಾಶ್ ಬೇಡ.
ಬಾಡಿ ವಾಶ್ ಬೀಳ್ತದೆ, ಬಾಡಿ ಲೋಷನ್ ಬೀಳ್ತದೆ.
ಇದು ಮಾಯಿಶ್ಚರೈಸರ್ ಅಲ್ಲ?
ಹಾಂ, ಮಾಯಿಶ್ಚರೈಸರ್. ಮತ್ತು ಹೇರ್ ಮಾಸ್ಕ್ ಬೀಳ್ತದೆ.
ಸೊ ಇವರ lipstick ಕಲೆಕ್ಷನ್ ಅಂತೂ ಟ್ರೈ ಮಾಡಿದ್ದೇನೆ, ತುಂಬಾ ಒಳ್ಳೆದುಂಟು. Long lasting and matte finish ಕೊಡುತ್ತೆ. ನನಗೆ ಹೇಳಬೇಕಾದ್ರೆ ನನಗೆ ಮ್ಯಾಟ್ ಫಿನಿಶ್ ಕೊಡುವಂಥ lipstick ತುಂಬಾ ಇಷ್ಟ compare to glossy look. So ಇವರದ್ದು lipstick ಕಲೆಕ್ಷನಲ್ಲಿ ಒಂದು lipstick ತಗೊಂಡೆ. ಮತ್ತು second product I think body ಲೋಷನನ್ನು purchase ಮಾಡಿದೆ ನಾನು. ಅದಾಗಿ ಥರ್ಡ್ ಪ್ರಾಡಕ್ಟ್ ಸೆಲೆಕ್ಟ್ ಮಾಡಬೇಕಿತ್ತು, ಯಾಕೆಂದರೆ ನೀವು ಮೂರು ಪ್ರಾಡಕ್ಟ್ ಪರ್ಚೇಸ್ ಮಾಡ್ತೀರಲ್ಲ, ಅದರಲ್ಲಿ ಯಾವುದಾದ್ರು ಎರಡು MRP ಜಾಸ್ತಿ ಇರುತ್ತೆ, ಅದು ನೀವು ಪೇ ಮಾಡಬೇಕು. ಲೀಸ್ಟ್ MRP ಇರುವಂಥದ್ದು ನಿಮಗೆ ಪ್ರಾಡಕ್ಟ್ ಫ್ರೀಯಾಗಿ ಸಿಗುವಂಥದ್ದು. ಸೊ ಇಲ್ಲಿ ಎರಡು lipstick and one body lotion ಅಂತ ತಗೊಂಡೆ. ಸೊ ನನಗೆ ಥರ್ಡ್ ಪ್ರಾಡಕ್ಟ್ ಫ್ರೀಯಾಗಿ ಬಂತು, ಆಯಿತಾ. ಸೊ ಇವರ ಸ್ಟೋರಲ್ಲಿ ಆಫರ್ ಇದ್ದರೆ ಈ ಆಫರ್ನ ಗ್ರ್ಯಾಬ್ ಮಾಡೋದನ್ನು ಮರಿಬೇಡಿ. ಸೊ ಮಾಮಾಅರ್ತ್ ಸ್ಟೋರ್ ಇರುವುದು ಫಾರಮ್ ಮಾಲ್, ಪಾಂಡೇಶ್ವರ್, ಮಂಗಳೂರಲ್ಲಿ. ಓಕೆ, ನೀವೇನಾದರೂ ಮಾಮಾಅರ್ತ್ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ದೀರಾ, ನಿಮ್ಗೆ ಯಾವ ಪ್ರಾಡಕ್ಟ್ಸ್ ಇಷ್ಟ ಆಯಿತು ಅಂತ ನಂಗೆ ತಿಳಿಸಿ. ಪರ್ಫ್ಯೂಮ್ಸನ್ನು ಕೂಡ ಲಾಂಚ್ ಮಾಡಿದ್ದಾರೆ, ಕೆಲವು ಟ್ರೈ ಮಾಡಿದೆ. ಪರ್ಫ್ಯೂಮ್ ನನಗೆ ಇಷ್ಟ ಆಯಿತು. ಮೇ ಬಿ ನೆಕ್ಸ್ಟ್ ಟೈಮ್ ಅಲ್ಲಿ ಪರ್ಚೇಸ್. ಬಜೆಟನ್ನು ಕೂಡ ನೋಡಬೇಕಲ್ಲ, ಸೊ ಆ ಕಾರಣಕ್ಕಾಗಿ. ಇಲ್ಲಿ food ಕೋರ್ಟ್ನ ಹೊರಗಡೆ ಡಿಫ್ರೆಂಟ್ ಬ್ರ್ಯಾಂಡ್ಸ್ ಸ್ಟಾಲ್ಸ್ ಇತ್ತಾಯ್ತಾ. ಅದರಲ್ಲಿ ವೆರೈಟಿ ಆಫ್ ಕೆಲವು ಡ್ರೈ ಫ್ರೂಟ್ ಸೇಲ್ ಮಾಡ್ತಿದ್ರು, ಕೆಲವು ಕ್ಯಾಶ್ಯೂನಟ್ ವೆರೈಟಿ ತುಂಬಾ ಇತ್ತು. ಅದ್ರ ಜೊತೆಗೆ ಹೆಲ್ದಿ ಸ್ನ್ಯಾಕ್ ಆಪ್ಷನ್ ಇರ್ಬೋದು, ಹೀಗೆ ಚಿಕ್ಕ ಚಿಕ್ಕ ಸ್ಟಾಲ್ಗಳಿತ್ತು, ಅದನ್ನು ಕೂಡ explore ಮಾಡಿದೆ. ಇದರಲ್ಲಿ ಒಂದು ಸ್ಪೆಷಲ್ ಸ್ಟಾಲ್ ಅಂದರೆ ಅದರಲ್ಲಿ ಒಂದು ವೈನ್ ಸ್ಟೋರ್ ಕೂಡ ಇತ್ತಾಯ್ತಾ, ತುಂಬಾ ಡಿಫ್ರೆಂಟ್ ಆಗಿತ್ತು. ಸೊ ಅಲ್ಲಿಂದ ನಾವು food ಕೋರ್ಟಿಗೆ ಹೋದ್ವಿ. ಮಧ್ಯಾಹ್ನದ ಹೊತ್ತು ನೋಡಿ ಹಸಿವೊಂದು ಜೋರಾಗ್ತಿತ್ತು. ಸೊ ನಾನಂತೂ ಬಿರಿಯಾನಿ ಆರ್ಡ್ರ್ ಮಾಡಿದೆ. ಅಮ್ಮ ತಂದೂರಿ ರೋಟಿ ಬೇಕಂತ ಹೇಳಿದರು. ತಂದೂರಿ ರೋಟಿ ಸಿಗಲಿಲ್ಲ ಅಂತ ಮತ್ತೆ I ordered butter naan for her. ಅದಾದಮೇಲೆ ಫಾರಮ್ ಮಾಲಿಗೆ ಬಂದರೆ, ಅದರಲ್ಲೂ ಈ food ಕೋರ್ಟಿಗೆ ಬಂದರೆ ನಾನು ಈ ಜಸ್ಟ್ ಜ್ಯೂಸಿಗೆ ಹೋಗೇ ಹೋಗ್ತೀನಿ. ಯಾಕೆಂದರೆ ನನಗೆ ಇಲ್ಲಿನ ಮ್ಯಾಂಗೋ ಮಸ್ತಾನಿ ಆಗಿರ್ಬೋದು ಆರ್ ಮ್ಯಾಂಗೋ ಚಿಯಾ ಪುಡ್ಡಿಂಗ್ ನಂಗಂತೂ ತುಂಬಾ ಇಷ್ಟ.
food ಕೋರ್ಟಲ್ಲಿ ಫುಲ್ ಜನ, ಮತ್ತೆ ಇಲ್ಲಿ ಏನೋ ಸ್ಟಾಲ್ಸ್ ಎಲ್ಲ ಉಂಟು ನೋಡಿ, ಎಂತ ಉಂಟು ಗೊತ್ತಿಲ್ಲ, ಮತ್ತೆ ನೋಡುವ. ಸೊ ಇದು ಬಿರಿಯಾನಿ ಕಾಂಬೋ ಅಂತ ಹೇಳಿದ್ರು, 2 piece of chicken 200. Taste ಮಾಡುವ.
ಸೊ ಇದರಲ್ಲಿ naan, gravy, plain rice with one piece of tandoor.
Mango chia pudding ಅಂತ ನಾನು ಮನೇಲಿ ಮಾಡ್ತೀನಿ, ಆದರೆ ಇಲ್ಲಿನ ಈ ಮ್ಯಾಂಗೋ ಮಸ್ತಾನಿ ಡ್ರಿಂಕ್ ಅಂತೂ ನನಗೆ ತುಂಬಾ ಇಷ್ಟ. ಸೊ ಒಂದು ಅದನ್ನು ಕೂಡ ಆರ್ಡ್ರ್ ಮಾಡಿದೆ. ಊಟ ಎಲ್ಲ ಆಗಿ ಸ್ವೀಟ್ ಪಾನ್ ತೆಕ್ಕೊಂಡ್ವಿ. ಸ್ವೀಟ್ ಪಾನನ್ನು ನಾನು ಆಟೋದಲ್ಲೇ ತಿಂದೆ. ಅಲ್ಲಿಂದ ನಮ್ಮ ಮ್ಯಾಂಗ್ಳೂರಿನ ಫಿಶ್ ಮಾರ್ಕೆಟಿಗೆ ಹೋದ್ವಿ ನಾವು, ಫಿಶ್ ತಗೊಳ್ಳಿಕ್ಕಿತ್ತು. ಸೊ ನಾವು ಮಂಗಳೂರಿನವರೆಲ್ಲ, ನಮಗೆ ಮೀನಿಲ್ಲದೆ ಆಗೋದಿಲ್ಲ, ಮೀನು ಇರಲೇಬೇಕು. ಒನ್ ಡಿಶ್ ಆಫ್ ಫಿಶ್ ಇದ್ದರೆ ಅದೇನೋ ಸಂಪೂರ್ಣ, ಊಟ ಮಾಡಿ ಸಂಪೂರ್ಣ ಅಂತ ಅನಿಸ್ಬಿಡುತ್ತೆ. ಸೊ ಇಲ್ಲಿ ಹೋಗಿ ಸ್ವಲ್ಪ ಫಿಶನ್ನೆಲ್ಲ ಪರ್ಚೇಸ್ ಮಾಡಿದ್ವಿ.
ಅಡೆ ಆ ದಿನಾಲ್ ಬರ್ತದ ಹಾಗೆಯಾ? ದಿನಾಲ್ ಬರ್ತದೆ.
ಹಾಗೆ ಮೀನನ್ನು ಪರ್ಚೇಸ್ ಮಾಡುವಾಗ ಇಲ್ಲಿನೊಬ್ಬರು ಮೀನು ವ್ಯಾಪಾರಿಯವರ ಪ್ರಾಬ್ಲಮ್ಸನ್ನು ಹೇಳ್ತಿದ್ರು, ಈ ಹಕ್ಕಿಗಳು ಉಪದ್ರ ಅಂತ. ಯಾಕೆಂದರೆ ಈ ಮೀನುಗಳನ್ನೆಲ್ಲ ಹಾಗೆಯೇ ತಿನ್ಲಿಕ್ಕಂತ ತಕೊಂಡು ಹೋಗ್ತದೆ, ಅದಕ್ಕೇನು ಹೇಳಲಿಕ್ಕಲ್ಲ ಬಡಿಲಿಕ್ಕೂ ಅಲ್ಲ, ಲಾಸ್ ಆಗ್ತದೆ ಅಂತ ಮಾತಾಡ್ತಿದ್ರು. ನಿಜಾನೇ ಅಲ್ವಾ? ಅದಾಗಿ ನಮ್ಮದು ವೆಜಿಟೇಬಲ್ ಫ್ರೂಟ್ಸ್ ಎಲ್ಲ shopping ಮಂಗಳೂರಲ್ಲೇ shopping ಆಯಿತು ನಮ್ಮದು. ಫ್ರೆಶ್ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಸಿಕ್ಕಿತ್ತು. ಸೊ ಈ shopping video ಹಾಕುವ ಉದ್ದೇಶ ಇಷ್ಟೇ ನೋಡಿ, ಎಲ್ಲಿಯಾದರೂ ಆಫರ್ ಇದ್ದರೆ ನಿಮಗೆ ತಿಳಿಸಿದರೆ ಯಾರಿಗಾದರೂ ಹೆಲ್ಪ್ಫುಲ್ ಆಗಲಿ ಅಂತ. ಸೊ ಝುಡಿಯೋದಲ್ಲಿ ಆಫರ್ ಇತ್ತು, ಮಾಮಾಅರ್ತಲ್ಲಿ ಆಫರ್ ಇತ್ತು. ನಿಮಗೆ ಏನಾದರೂ ಝುಡಿಯೋ ಅಥವಾ ಮಾಮಾಅರ್ತ್ ಸ್ಟೋರಿಂದ ಏನಾದ್ರು ಪರ್ಚೇಸ್ ಮಾಡಲಿಕ್ಕಿದ್ರೆ ಹೋಪ್ಫುಲಿ ನಿಮಗೆ ಈ video ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೀನಿ.
And this is our outfit ಆಯಿತಾ, mom daughter twinning dress, but ಸ್ವಲ್ಪ ಕಲರ್ ಡಿಫ್ರೆನ್ಸ್ ಇದೆ. ಸೇಮ್ ಸೇಮ್ ಬಟ್ ಡಿಫ್ರೆಂಟ್ ಅಂತ ಹೇಳ್ತಾರಲ್ಲ ಆ ಟೈಪ್. ಹೇಗಾಗಿದೆ ಸ್ಟಿಚಿಂಗ್, ಇದರ ಬಗ್ಗೆ ಡೀಟೇಲ್ಡ್ video ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ನಿಮ್ಮಲ್ಲಿ ಕೆಲವರಿಗೆ ಗೊತ್ತು, ನನ್ನ ಅಪ್ಪ ಟ್ರಾಫಿಕ್ ವಾರ್ಡನ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನೀವು ಅವರನ್ನು ನೋಡಿರ್ತೀರಾ, ಅಟ್ಲೀಸ್ಟ್ ಇನ್ಫೆಂಟ್ ಜೀಸಸ್ church ಎದುರುಗಡೆ ಅಥವಾ ಅನಂತು ಜಂಕ್ಷನಲ್ಲೆಲ್ಲ ಇರ್ತಾರೆ, ಪದ್ವಾ ಕಾಲೇಜ್ ಮುಂದೆ ಕೂಡ ಇರ್ತಾರೆ. ಸೊ ಅವರಿಗೆ MCC bank ಅವರಿಂದ 79ನೇ ಸ್ವಾತಂತ್ರ್ಯ ದಿನದ ಸಲುವಾಗಿ ಸನ್ಮಾನ ಇತ್ತು. It's a proud moment. ಅವರು ಮಾಡಿದ ಸೇವೆಯನ್ನು ಗುರುತಿಸಿ ಅವರು ನಮಗೆ ಸನ್ಮಾನ ಮಾಡಿದ್ದು. ಈ video ಮುಖಾಂತರ ನಾನು MCC bank ಅವರಿಗೆ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ತುಂಬ thank you, ಖುಷಿ ಆಯಿತು. ಅದಕ್ಕೆ ಆ ಖುಷಿಯನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಸೊ ಈ ವ್ಲಾಗಲ್ಲಿ ಈ video ಕ್ಲಿಪ್ಪನ್ನು ಆ್ಯಡ್ ಮಾಡಿದ್ದೇನೆ. ನನ್ನ ಅಪ್ಪನ ಜೊತೆಗೆ ಇನ್ನು ಮೂವರನ್ನು ಕೂಡ ಸನ್ಮಾನಿಸಿದರು. ಅವರು ಕೂಡ ಸಮಾಜದಲ್ಲಿ ಸೇವೆ ಮಾಡ್ತಾ ಇರ್ತಾರೆ. ಅವರಿಗೂ ನನ್ನ ಅಭಿನಂದನೆಗಳು.
ಸೊ ಹೇಗನ್ನಿಸ್ತು ನಿಮಗೆ ಇವತ್ತಿನ video? Video ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಮತ್ತು ಸಿಗೋಣ ಇನ್ನಷ್ಟು ಹೊಸ ಕಂಟೆಂಟ್ಗಳ ಜೊತೆಗೆ. ಅಲ್ಲಿ ತನಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೇಫ್ ಆಗಿರಿ, ಹೆಲ್ದಿ ಆಗಿರಿ. ಬಾಯ್ ಬಾಯ್.